ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ನಿಮಿತ್ತ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಪ್ರಧಾನ ಕಾರ್ಯದರ್ಶಿ ವಿನೋದ್ ಅಪ್ಪೆ ಅವರ ಮನೆಯಲ್ಲಿ ಊಟದೌತಣ ಹಾಗೂ ವಾಣಿಜ್ಯ ಸಂಕೀರ್ಣ ನಿರ್ಮಾಣದ ಶಂಕುಸ್ಥಾಪನೆ, ಗುದ್ದಲಿ ಪೂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸಚಿವ ಈಶ್ವರ್ ಖಂಡ್ರೆ, ಸಚಿವ ರಹೀಂ ಖಾನ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು ವಿನೋದ್ ಅಪ್ಪೆಯವರ ಮನೆಗೆ ಭೇಟಿ ನೀಡಿ ಜಯಂತ್ಯೋತ್ಸವದ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿ ಸಿಹಿ ಸ್ವೀಕರಿಸಿದರು. ಬಳಿಕ ಅವರ ನಿವೇಶನದಲ್ಲಿ ವಾಣಿಜ್ಯ ಸಂಕೀರ್ಣ ಕಾಂಪ್ಲೆಕ್ಸ್ ಕಟ್ಟಡ ನಿರ್ಮಾಣದ ಗುದ್ದಲಿ ಪೂಜೆ ನೆರವೇರಿಸಿದರು. ವಿನೋದ್ ಅಪ್ಪೆ ನನಗೆ ಬಹಳ ಆತ್ಮೀಯರಾಗಿದ್ದಾರೆ, ಪಕ್ಷದ ನಿಷ್ಠಾವಂತ ಕ್ರಿಯಾಶೀಲ ಕಾರ್ಯಕರ್ತರಾಗಿದ್ದಾರೆ ಎಂದು ಈಶ್ವರ್ ಖಂಡ್ರೆ ಅವರು ಮಾತನಾಡಿ ತಿಳಿಸಿದರು. ಇವತ್ತು ಅವರ ಮನೆಗೆ ಜಯಂತಿ ಪ್ರಯುಕ್ತವಾಗಿ ಭೇಟಿ ನೀಡಿ ಅವರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಶುಭ ಕೋರಿದ್ದೇವೆ. ಜೊತೆಗೆ ಅವರ ನಿವೇಶನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ವಾಣಿಜ್ಯ ಸಂಕೀರ್ಣ ನಿರ್ಮಾಣಕ್ಕೆ ನಾನು, ಸಚಿವ ರಹೀಂ ಖಾನ್ ಸೇರಿ ಗುದ್ದಲಿ ಪೂಜೆ ನೆರವೇರಿಸಿದ್ದೇವೆ. ಅವರ ಹೊಸ ಕಾರ್ಯ, ಈ ಯೋಜನೆ ಉತ್ತರೋತ್ತರವಾಗಿ ಯಶಸ್ಸು ಸಿಗಲಿ, ಯಶಸ್ಸು ಕಾಣಲಿ ಎಂದು ಈ ಮೂಲಕ ಜಯಂತ್ಯೋತ್ಸವದ ಶುಭ ಕೋರಿದರು. ಇದೇ ವೇಳೆ ಸಚಿವ ರಹೀಂ ಖಾನ್ ಅವರು ಮಾತನಾಡಿದರು. ಈ ಕುರಿತಾಗಿ ವಿನೋದ್ ಅಪ್ಪೆ ಅವರು ಕೂಡ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೀ ಒಂದೇ ಒಂದು ಜಾತಿಗೆ ಸೀಮಿತವಿಲ್ಲ ಎನ್ನುವುದಕ್ಕೆ ನಮ್ಮ ಮನೆಯಲ್ಲಿ ಆಯೋಜಿಸಿದ ಊಟದೌತಣವೇ ಸಾಕ್ಷಿಯಾಗಿದೆ. ನಾವೆಲ್ಲರೂ ಸೌಹಾರ್ದತೆಯಿಂದ ಬಾಬಾ ಸಾಹೇಬರ ಅನುಯಾಯಿಗಳಾಗಿ ಬದುಕ್ತಾ ಇದ್ದೇವೆ. ಅವರ ವಿಚಾರಧಾರೆ, ತತ್ವ ಸಿದ್ಧಾಂತಗಳು ನಮಗೆ ಯಾವತ್ತಿಗೂ ಕೂಡ ದಾರಿದೀಪ ಎಂದು ಜಯಂತ್ಯೋತ್ಸವದ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಬಸವರಾಜ ಜಾಬ್ಶೆಟ್ಟಿ, ಎಂಡಿ ಗೌಸ, ಧನರಾಜ ಹಂಗರಗಿ, ವಿಶಾಲ್ ಅಪ್ಪೆ, ಹನುಮಂತ ಮಲ್ಕಾಪುರೆ ಸೇರಿದಂತೆ ಇನ್ನಿತರರು ಇದ್ದರು.
ಎಲ್ಲ ಸಮುದಾಯ ಜೊತೆ ಚಲೋ, ಎಲ್ಲರೂ ತಾರೀಫ್ ಮಾಡ್ತಾರೆ.
ನಿಮ್ಲಿಂದ ಎಲ್ಲ.
ಅದಾವ.
ಸರ್, ನಿಮ್ಮ ಆಶೀರ್ವಾದ ಅವ್ರ ತಲೆ ಮೇಲೆ ಬಂದದ ಅವತ್ತಿನ ಹಿಡಿದು ಎಲ್ಲ ಸುಖ ಸಾಹೇಬರ ಆಶೀರ್ವಾದ.
ಚಲೋ ಆಯ್ತು.
ಒಬ್ರು ಬುಕ್ಗಳು ಹೇಳ್ತಾ ಇರ್ತಾರೆ.
ಹೌದು ಹೌದು.
ಅದಕ್ಕೆ ನೋಡಿ ಕೂತು ಹೋಗಿದ್ರು.
ಭಾಳ ಬ್ಯಾಡ್ ಲಕ್ ರೀ ಅದು. ನಮ್ಗೆ ಇಷ್ಟಪಡ್ತೀನಿ. ನಮ್ಗ ಆ ಲೆವೆಲ್ದಾಗ ಒಯ್ದು ಹೆಸರು ಇಟ್ರ ಅಂದ್ರೆ ಅದು ನಮ್ಮ ಹಣೆ ಬರೋದ ಅಂತೇಳಿ ಸರ್.
ಏನ್ ಹೆಸರಪ್ಪ?
Sir, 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 ಜರ.
ಮನೆ ಪೂಜೆಗೆ ಬಂದಿದ್ರೆ.
ಆರಾಮಿದ್ದೀರಿ?
ಈ ಕಡೆ ಬರ್ರಿ ಸರ್. ಸ್ವಲ್ಪ ನೀರು ಹಾಕಿ. ಇನ್ನೂ ಸ್ವಲ್ಪ ಬಜೆಟ್ ಕೊಟ್ಟರೆ ಚೆನ್ನಾಗಿತ್ತು ಸರ್ ಅದು. ಯಾಕಂತಂದ್ರೆ ನಿಮ್ಮ ಹೆಸರೇ ಇದೆ ಸರ್, ಕಾಲೇಜಿಂದ ಹಿಡಿದು ನಿಮ್ಮ ಹೆಸರೇ ಇದೆ ಅದಕ್ಕೆ. ಅದು ಏನ್ ಬಿ ಬಜೆಟ್ ಬಂದದ, ನಿಮ್ಮ ಇದ್ರಾಗೆ ಬಂದದ.
ನಾಳೆ ಮಾಡ್ಸೋದು.
ಅದು ಆ್ಯಡ್ ಮಾಡ್ರಿ ಅದಕ್ಕೆ.
ಇಲ್ಲಿ ನೋಡು.
ಈಶ್ವರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ರಹೀಂ ಖಾನ್ ಅವರಿಗೆ, ರಹೀಂ ಖಾನ್ ಅವರಿಗೆ.
ಪ್ರಥಮವಾಗಿ ನನ್ನ ಪರವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ನನಗೆ ಅತ್ಯಂತ ಆತ್ಮೀಯರಾದಂಥ ವಿನೋದ್ ಅಪ್ಪೆ ಅವರು, ಅಪ್ಪೆ ನಮ್ಮ ಪಕ್ಷದ ಒಬ್ಬ ನಿಷ್ಠಾವಂತ ಕ್ರಿಯಾಶೀಲ ಕಾರ್ಯಕರ್ತ. ಹೀಗಾಗಿ ಅವರ ಮನೆಗೆ ಇವತ್ತು ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ನಿಮಿತ್ತ ಶುಭಾಶಯಗಳನ್ನು ಕೋರಲಿಕ್ಕೆ ಬಂದಿದ್ದೇನೆ. ಮತ್ತು ಅದೇ ನಿಮಿತ್ತ ಇವತ್ತು ಅವರ ಒಂದು ನಿವೇಶನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ವಸತಿ ಸಮುಚ್ಚಯ ಮತ್ತು ವಾಣಿಜ್ಯ ಸಂಕೀರ್ಣ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದಕ್ಕೆ ನಾನು ಈಗಾಗಲೇ ನಾನು ಮತ್ತು ರಹೀಂ ಖಾನ್ ಕೂಡಿ ಶಂಕುಸ್ಥಾಪನೆ ಮಾಡಿದ್ದೇವೆ. ವಿನೋದ್ ಅಪ್ಪೆ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ನನಗೆ ಅತ್ಯಂತ ಆತ್ಮೀಯರಾಗಿ ಹಗಲಿರುಳು ಶ್ರಮ ಮಾಡುವಂಥ ಒಬ್ಬ ವ್ಯಕ್ತಿಯಾಗಿದ್ದಾರೆ. ಅವರ ಪರಿವಾರದವರೆಲ್ಲರೂ ಇವತ್ತು ನಮಗೆ ಅತ್ಯಂತ ಆತ್ಮೀಯರಾಗಿದ್ದಾರೆ. ಈ ಒಂದು ಹೊಸ ಕಾಮಗಾರಿ ಅವರೇನು ಪ್ರಾರಂಭ ಮಾಡ್ತಾ ಇದ್ದಾರೆ, ಆ ಭಗವಂತನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಬುದ್ಧ ಬಸವಣ್ಣನವರ ಆಶೀರ್ವಾದ ಅವ್ರ ಮೇಲೆ ಇರಲಿ. ಅವರ ಈ ಒಂದು ಏನು ಯೋಜನೆ ಇದೆ, ಈ ಯೋಜನೆ ಉತ್ತರೋತ್ತರ ಅಂದರೆ ಯಶಸ್ಸು ಆಗಲಿ ಒಳ್ಳೆಯ ರೀತಿಯಿಂದ ಅಂತೇಳಿ ಅವರಿಗೆ ಅಭಿನಂದಿಸಿ, ಮುಂಬರುವಂಥ ದಿನಮಾನಗಳಲ್ಲಿ ಇನ್ನೂ ಉನ್ನತ ಉತ್ತರೋತ್ತರ ಬೆಳೀಲಿ ಅಂತೇಳಿ ಆಶೀರ್ವದಿಸಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಬೋಲೇನ. <laughs> ನಾನು ಮೊದಲನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಜಯಂತಿ ಇದೆ ಇವತ್ತು, ಅದ್ರ ಸಲುವಾಗಿ ಇಡೀ ಬೀದರ್ ಜನತೆಗೆ ಶುಭಾಶಯಗಳು ಹೇಳ್ತೇನೆ. ನಮ್ಮ ಅಪ್ಪೆ ಮನೆಗೆ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ವಿಸಿಟ್ ಕೊಟ್ಟಿದ್ದಾರೆ. ಅಪ್ಪೆ ನನಗೆ ಸುಮಾರು ವರ್ಷದಿಂದ ನನ್ನ ಕ್ಲೋಸ್ ಫ್ರೆಂಡ್ ಇದ್ದಾರೆ. ಅವ್ರ ಫ್ಯಾಮಿಲಿ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ. ಇವತ್ತು ಒಂದು ಒಳ್ಳೆಯ ಅಪಾರ್ಟ್ಮೆಂಟ್ಗೆ ಉದ್ಘಾಟನೆ ಮಾಡಲಿಕ್ಕೆ ನಮಗೆ ಕರೆಸಿ ಉದ್ಘಾಟನೆ ಮಾಡಿಸಿದ್ದಾರೆ. ನಾನು ಬೆಸ್ಟ್ ವಿಶಸ್ ಅಂತ ಹೇಳ್ತೇನೆ ಅವರಿಗೆ. ಹಾಂ, thank you.
ಎಲ್ಲರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ನಿಮಿತ್ತ ಹಾರ್ದಿಕ ಶುಭಾಶಯವನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇಂದು ನಮ್ಮ ಮನೆ ಹಾರಗಿರಿ ಓಣಿಯಲ್ಲಿ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರು ಬೀದರ್, ಮತ್ತು ನಮ್ಮ ಹಜ್ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಸಾಹೇಬರು, ಮತ್ತು ನಮ್ಮ ಬುಡಾ ಅಧ್ಯಕ್ಷರು, ಮತ್ತು ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರು, ಮುನ್ಸಿಪಾಲ್ಟಿ ಉಪಾಧ್ಯಕ್ಷರು, ನಗರಸಭೆ ಸದಸ್ಯರು ಹಾಗೂ ನಮ್ಮ ಮುಖಂಡರು ಎಲ್ಲರೂ ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ. ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿಯ ನಿಮಿತ್ತವಾಗಿ ಇವತ್ತು ನಮ್ಮ ಮನೆಯಲ್ಲಿ ಒಂದು ಹಬ್ಬದ ವಾತಾವರಣ ಇದೆ. ಈ ದಿನ ಎಲ್ಲರಿಗೂ <clears throat> Baba Saheb ಜಯಂತಿ ಒಂದೇ ಕೇವಲ ಒಂದು ಸಮಾಜ, ಒಂದು ಸಮುದಾಯಕ್ಕೋಸ್ಕರನೇ ಜಯಂತಿ ಇಲ್ಲ, ಇದು ಒಂದು ವಿಶ್ವದ ಜಯಂತಿಯಾಗಿ ಆಚರಿಸ್ತಾರೆ. ವರ್ಲ್ಡ್ ಬಿಗ್ಗೆಸ್ಟ್ ಜಯಂತಿ ಯಾವುದಾದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತಾರೆ. ಈ ಜಯಂತಿ ಯಾಕಂದರೆ ಸಂವಿಧಾನ ಹೆಂಗದ ಅಂದರೆ ಕೇವಲ ಒಂದು ಯಾವುದೇ ಒಂದು ಜಾತಿಗೆ ಸಂವಿಧಾನ ಇಲ್ಲ, ಇದು ಎಲ್ಲ ಜಾತಿಗೆ ಮೀಸಲಿದ್ದಂಥ ಸಂವಿಧಾನ ಇದೆ. ಅದಕ್ಕೋಸ್ಕರ ಇವತ್ತು ನಮ್ಮ ಸಮಾಜ ಈಗ ನೋಡ್ತೀವಿ, ಇವತ್ತು ಬಾಬಾ ಸಾಹೇಬ್ ಜಯಂತಿ ಬೀದರ್ನಲ್ಲಿ ಒಂದು ಮಾದರಿ ಇದೆ. ಎಲ್ಲರೂ ಇವತ್ತು ಬಾಬಾ ಸಾಹೇಬ್ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಇದೊಂದು ತುಂಬ ಹೃದಯದಿಂದ ನಾವು ಖುಷಿಯ ವಾತಾವರಣ ಇದೆ. ಯಾಕಂದರೆ ಕೆಲವೊಂದು ಸಮಾಜ ಅಷ್ಟೇ ಕೆಲವೊಬ್ಬರು ಸೀಮಿತ ಮಾಡಿದ್ದಾರೆ. ಬಟ್ ಇವತ್ತು ಬಾಬಾ ಸಾಹೇಬ್ ಯಾರೂ ಸೀಮಿತ ಇಲ್ಲ ಅಂತೇಳಿ ಇಲ್ಲೆಲ್ಲ ನೋಡ್ಬೋದು. ಇವತ್ತು ಎಲ್ಲರೂ ಇದ್ದೀವಿ ನಾವು. ಈ ರೀತಿ ಇವತ್ತು ಬಾಬಾ ಸಾಹೇಬ್ರ ಜಯಂತಿ ನಾವು ಆಚರಣೆ ಮಾಡೋಕ್ಕೆ ನಮ್ಗೆ ಭಾಳ ಖುಷಿ ಆಗ್ತಾಯಿದೆ. ನಮ್ಗೆ ಇವತ್ತು ಬಂದಂಥ ಎಲ್ಲ ನಮ್ಮ ಅಣ್ಣ ತಮ್ಮರು ನೆರೆದಂಥ ಎಲ್ಲರಿಗೂ ನಾವು ಇವತ್ತು ಖುಷಿಯಿಂದ ಹೇಳ್ತಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಮುಂದೆ ನಾವೆಲ್ಲರೂ ಸಹೋದರತೆಯಿಂದ ಯಾವುದೇ ಸಮಾಜ ತೆಳಗ ಮೇಲೆ ಅಂಬಲ್ದೇನೆ ಎಲ್ಲರೂ ಸಹೋದರತೆ ಕಾಪಾಡ್ಕೊಂಡು ಇವತ್ತು ನಾವು ಮುಂದೆ ಹೋಗ್ಬೇಕಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ವಿನೋದ್ ಕುಮಾರ್ ಅಪ್ಪೆ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ.
ಇವತ್ತಿನ ದಿವಸ ಡಾಕ್ಟರ್ BR Ambedkar ಅವರ ಜನ್ಮದಿನ 134ನೇದಂದು ನಮ್ಮ ಸೋದರಾದ ವಿನೋದ್ ಅಪ್ಪೆ ಅವರ ಮನೆಯಲ್ಲಿ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಹಾಗೂ ನಮ್ಮ ಬೀದರ್ MLA ಮಿನಿಸ್ಟರಾದ ರಹೀಮ್ ಖಾನ್ ಸರ್ ಅವರು ನಮ್ಮ ಜಾಬ್ ಶೆಟ್ಟಿ ಅಧ್ಯಕ್ಷರು ಹಾಗೂ ಮುನ್ಸಿಪಾಲ್ಟಿ ಅಧ್ಯಕ್ಷರು ಹಾಗೂ ನಮ್ಮ ಸೋದರಾದ ಹನುಮಂತ ಮಲ್ಕಾಪುರಿ ಅವರು ಹಿರಿಯರೆಲ್ಲರೂ ಕಲ್ತು ಇವತ್ತೇನಂದ್ರೆ ಒಂದು ಸಣ್ಣ ಆಹ್ವಾನ ಕೊಟ್ಟಿದ್ರು ವಿನೋದ್ ಅಪ್ಪೆಯವರ ಮನೆಯಲ್ಲಿ. ಹಾಗಾಗಿ ಎಲ್ಲ ಉಸ್ತುವಾರಿಯವರು ಬಿಲ್ಕುಲ್ ಆತ್ಮೀಯರು ಅಂದ್ರೆ ವಿನೋದ್ ಅಪ್ಪೆಯವರು ಇದ್ದಾರೆ ನಮ್ಮ ಬೀದರಲ್ಲಿ. ಹಾಗಾಗಿ ಅದಕ್ಕೊಂದು ಒಂದು ಓಲಿಗೆ ಒಂದು ಈಶ್ವರ್ ಖಂಡ್ರೆ ಅವ್ರಂಗೆ 3 ಸಲ ಹೇಳಿದ್ರಲ್ಲಿ ಹೋಗೋಣಪ್ಪ ಹೋಗೋಣಪ್ಪ ಅಂತಂದು. ಆದರೆ ಬೇರೆ ಕೆಲಸ ಇದ್ಕಡೆಯಿಂದ ಹಾಫ್ ಅವರ್ ಲೇಟ್ ಆಯಿತು. ಆದ್ರೂ ಜಲ್ದಿ ಬಂದ್ವಿ. ಇಲ್ಲಿ ಬಂದಾಗ ಎಲ್ಲ ಕಡೆ ಈ ಮನೆಯಲ್ಲಿ ಬಂದು ಎಲ್ಲ ಅವ್ರ ತಾಯಿ ತಂದೆಯರೆಲ್ಲ ಆಶೀರ್ವಾದ ಎಲ್ಲ ಪಡೆದಿದ್ದೀವಿ ಇಲ್ಲಿ. ಹಾಗಾಗಿ ಇವತ್ತಿನ ದಿನ ಈ ಹಬ್ಬ ದಿವಸ ಹಾಗಾಗಿ ಒಂದು ಮನೆಯಲ್ಲಿ ಒಂದು ಸಣ್ಣ ಹಬ್ಬ ಕಾಣಿಸ್ತಾ ಇದೆ. ಹಾಗೆ ಬೀದರ್ ಜಿಲ್ಲೆ ಎಲ್ಲರಿಗೂ ಮತ್ತೊಂದು ಸಲ ಒಂದು ಅಂಬೇಡ್ಕರ್ ಅವರ ಒಂದು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ.